ನಮಸ್ಕಾರ ಬಂಧುಗಳೇ, ಯಾರು ಕಷ್ಟ ಕಾಲದಲ್ಲಿ ನಿಮ್ಮ ಜೊತೆ ಇರುವುದಿಲ್ಲವೋ ನಿಮ್ಮ ಗೆಲುವಿನ ಕಾಲದಲ್ಲಿ ನಿಮ್ಮ ಜೊತೆ ಇರಲು ಅವರು ಅರ್ಹರಲ್ಲ. ಅಪ್ಪ ಮಗಳು ಹಳ್ಳಿಯ ಹೊರಗಿನ ಫಾರ್ಮ್ ಹೌಸ್ನಲ್ಲಿ ವಾಸವಾಗಿದ್ದರು. ಒಂದು ದಿನ ವ್ಯಾಪಾರದಲ್ಲಿ ಲಾಭ ಗಳಿಸಿದ ಅಪ್ಪ ರುಚಿ ರುಚಿಯಾದ ಮಾಂಸದ ಅಡುಗೆ ಮಾಡಿ ಮಗಳಿಗೆ ಹೇಳಿದ, ಹಳ್ಳಿಯಲ್ಲಿರುವ ರಿಲೇಟಿವ್ಸ್ನ ನಮ್ಮ ಮನೆಗೆ ಊಟಕ್ಕೆ ಬರುವಂತೆ ಹೇಳು ಎಂದು. ಇವತ್ತು ಹಬ್ಬ ಮಾಡೋಣ. ಮಗಳು ಹಳ್ಳಿಯ ಬೀದಿಗೆ ಹೋಗಿ ಕೂಗು ಹಾಕಿದಳು, ನಮ್ಮ ಮನೆಗೆ ಬೆಂಕಿ ಬಿದ್ದಿದೆ, ಯಾರಾದರೂ ದಯವಿಟ್ಟು ಹೆಲ್ಪ್ ಮಾಡಿ ಎಂದು. ಕೆಲವೇ ಕೆಲವು ಜನರು ಮನೆ ಬಿಟ್ಟು ಹೊರಗೆ ಬಂದರು. ಬಾಕಿ ಜನ ತಮಗೇನೂ ಕೇಳಿಸಿಯೇ ಇಲ್ಲವೇನೋ ಎಂಬಂತೆ ಮನೆಯ ಬಾಗಿಲನ್ನೇ ತೆರೆಯಲಿಲ್ಲ. ಮಗಳೊಂದಿಗೆ ಫಾರ್ಮ್ ಹೌಸಿಗೆ ಬಂದ ಜನ ರಾತ್ರಿಯವರೆಗೆ ಪಾರ್ಟಿ ಮಾಡಿದರು. ಜನ ಎಲ್ಲ ತಮ್ಮ ಮನೆಗೆ ಹೋದ ಮೇಲೆ ಅಪ್ಪ ಮಗಳನ್ನ ಪ್ರಶ್ನೆ ಮಾಡಿದ, ಪಾರ್ಟಿಗೆ ಬಂದ ಜನರಲ್ಲಿ ನಮ್ಮ ರಿಲೇಟಿವ್ಸ್ ಒಬ್ಬರೂ ಇರಲಿಲ್ಲವಲ್ಲ, ನೀವು ಯಾರಿಗೆ ಆಮಂತ್ರಣ ಕೊಟ್ಟಿದ್ದೆ ಎಂದು. ಮಗಳು ಉತ್ತರಿಸಿದಳು, ನಮ್ಮ ಮನೆಗೆ ಬಂದವರು ಪಾರ್ಟಿಗೆ ಬಂದವರಲ್ಲ, ನಮ್ಮ ಮನೆಗೆ ಹತ್ತಿರಬಹುದಾಗಿದ್ದ ಬೆಂಕಿ ಆರಿಸಲು ಬಂದವರು. ನಮ್ಮ ಗೌರವಕ್ಕೆ, ಆತಿಥ್ಯಕ್ಕೆ ಮತ್ತು ಮೇಜುವಾನಿಗೆ ಅರ್ಹರಾದವರು ಇವರು ಮಾತ್ರ. ಯಾರು ಕಷ್ಟ ಕಾಲದಲ್ಲಿ ನಿಮ್ಮ ಜೊತೆ ಇರುವುದಿಲ್ಲವೋ ನಿಮ್ಮ ಗೆಲುವಿನ ಕಾಲದಲ್ಲಿ ನಿಮ್ಮ ಜೊತೆ ಇರಲು ಅವರು ಅರ್ಹರಲ್ಲ. ನಿಜ ಅಲ್ವಾ ಸ್ನೇಹಿತರೆ? ಈ ಮಾತನ್ನ ನಾವು ಗಮನದಲ್ಲಿ ಇಟ್ಕೊಳ್ಳೋಣ, ನಮ್ಮ ಜೀವನದಲ್ಲಿ ಎಚ್ಚರದಿಂದ ನಡೆಯೋಣ. ನಮಸ್ತೆ ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.